ಎಲ್ರಿಗೂ ನಮಸ್ಕಾರ. ಕಾಲಿನಲ್ಲಿ ಆಣಿ, ಕಾರ್ನ್ ಆನ್ ಫೀಟ್. ಕಾಲಿನಲ್ಲಿ ಆಣೆ ಇದ್ದಾಗ ನಮಗೆ ನಡೆಯೋಕ್ಕೂ ಆಗಲ್ಲ, ಹಾಗೆ ಕರೆಕ್ಟ್ ಸ್ಟೆಪ್ ಬೈ ಸ್ಟೆಪ್ ಇಡೋಕ್ಕಾಗಲ್ಲ, ರನ್ನಿಂಗ್ ಮಾಡೋಕ್ಕಾಗಲ್ಲ, ಜಾಗಿಂಗ್ ಮಾಡೋಕ್ಕಾಗಲ್ಲ. ಏಕೆಂದರೆ ಅಲ್ಲಿ ನಾವು ಇಟ್ಟು ಪ್ರೆಷರ್ ಇಟ್ಟ ತಕ್ಷಣ ನಮಗೆ ಪೇನ್ ಆಗ್ತಾ ಇರುತ್ತೆ, ಅಲ್ಲಿ ಮುಳ್ಳು ನೋಡ್ತಾ ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಾವು ನಮಗೆ ಕಾರಣಗಳೇನು, ಇದು ಯಾಕಾಗತ್ತೆ ಅಂದರೆ ನಮಗೆ ಏನೋ ಒಂದು ಡೆಡ್ ಟಿಶ್ಯೂಸ್ ಅದು ಸ್ವಲ್ಪ ಉಳ್ಕೊಂಡ್ಬಿಟ್ಟು ಯಾವುದೋ ಕಾರಣಗಳಿಂದ ಏನೋ ಚುಚ್ಚಿರ್ಬೋದು, ಅಥವಾ ಮತ್ತು ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಸರಿ ಆಗದಿರ್ಬೋದು, ಅಥವಾ ನಮ್ಗೆ ಗೊತ್ತಿರೋದ ಸ್ಲಿಪ್ಪರ್ ಆಗಿರ್ಬೋದು, ಅಥವಾ ರೋಡ್ ಮೇಲಿಂದ ಏನೋ ಚುಚ್ಚಿರ್ಬೋದು. ಅದು ಯಾವಾಗೋ ಚುಚ್ಚಿರುತ್ತೆ, ಆದರೆ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗದಿದ್ದ ಕಾರಣ ಅಲ್ಲಿ ಡ್ರೈ ಸ್ಕಿನ್ನನ್ನು ಅಲ್ಲೇ ಕೂತ್ಕೊಂಡು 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 ಏನಾಗುತ್ತೆ ಅಂದರೆ ಅಲ್ಲಿ ಕಾರ್ನ್ ಆಗಲಿ ಸ್ಟಾರ್ಟ್ ಮಾಡ್ತಾರೆ, ರೌಂಡ್ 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 ಆ ಡೀಪಾಗಿ ಹೋಗ್ತಾ ಇರುತ್ತೆ. ಹಾಗಾಗಿ ನಮಗೆ ಕಾರ್ನ್ ಭಾಳ ಡೆವಲಪ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಮ್ಗೆ ನಡೆಯೋಕ್ಕೆ ಆಗಲ್ಲ. ಸೊ ಆವಾಗ ಏನು ಮಾಡಬೇಕು ಅಂತಂದರೆ ನಾವು ಅರ್ಧ ಟೊಮೆಟೊವನ್ನು ಒಂದು ತಂದು ಅದಕ್ಕೆ ಎರಡು ಭಾಗ ಮಾಡಿ ಒಂದು ಭಾಗನ ಮಲಗೋ ಟೈಮ್ನಲ್ಲಿ ಕಾಲನ್ನು ಸ್ವಚ್ಛಗೊಳಿಸಿ ಎಲ್ಲಿ ನಿಮಗೆ ಕಾರ್ನ್ ಆಗಿದ್ದು, ಹೆಬ್ಬೆಟ್ಟೆ ಆಗಿದ್ದು ಅಥವಾ ಮಧ್ಯಪಾದದಾಗಿದೆಯೋ ಅಥವಾ ಹಿಮ್ಮಡಿಗಾಗಿದೆಯೋ, ಎಲ್ಲಿ ನಿಮಗೆ ಕಾರ್ನ್ ಆಗಿದ್ದು, ಎಲ್ಲಿ ಕಾಲಿನಲ್ಲಿ ಆಣೆ ಆಗಿದೆಯೋ ಅಲ್ಲಿ ಅರ್ಧ ಭಾಗ ಟೊಮೆಟೊವನ್ನು ನೀವು ಕಾಲನ್ನು ಮಲಗೋಕ್ಕಿಂತ ಮುಂಚೆ ಚೆನ್ನಾಗಿ ಬಿಸಿ ನೀರಿಂದ ತೊಳ್ಕೊಂಡು ಅರ್ಧ ಭಾಗ ಟೊಮೆಟೊನ ಅಲ್ಲಿ ಕಟ್ಟಿಬಿಟ್ಟು ಚೆನ್ನಾಗಿ ಟೈಟಾಗಿ ಕಟ್ಟಿಬಿಟ್ಟು ಹೋಲ್ ನೈಟ್ ಬಿಟ್ಕೊಡಿ. ಬಿಟ್ಕೊಂಡ ನಂತರ ಮುಂಚೆನೇ ಎದ್ದು ನೀವು ಪಟ್ಟಿಯನ್ನು ಬಿಚ್ಚಿ ಬಿಸಿ ನೀರಿಂದ ತೊಳಿತಾ ಬನ್ನಿ. ಇದೇ ರೀತಿ ನೀವು ಕೆಲವು ದಿನ ಮಾಡಬೇಕು. ಫಾರ್ ಎಕ್ಸಾಂಪಲ್ 21 ಡೇಸ್ ಆಗ್ಬೋದು ಅಥವಾ 40 ಡೇಸ್ ಆಗ್ಬೋದು. ಇದೇ ರೀತಿ ಮಾಡ್ತಾ ಬಂದಲ್ಲಿ ನಿಮಗೆ ಅನಿಸ್ಬೇಕು, ನಮ್ಮ ಕಾರ್ನ್ ಹೋಗಿದೆ ಅಂತ. ಆ ರೀತಿ ನೀವು ಡೈಲಿ ಮಾಡ್ತಾ ಬಂದಲ್ಲಿ ನಿಮ್ಮ ಸ್ವಲ್ಪ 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 ಡೆಡ್ ಸ್ಕಿನ್ ಎಲ್ಲ ಏನಾಗುತ್ತೆ, ಹೊರಗೆ ಬಂದುಬಿಡುತ್ತೆ, ನಿಮ್ಮ ಕಾರ್ನ್ ಸಂಪೂರ್ಣ ಹೊರಟು ಹೋಗುತ್ತೆ. ನೀವೇನು ಮಾಡಬೇಕು, ಅರ್ಧ ಭಾಗ ಟೊಮೆಟೊನ ಕಟ್ ಮಾಡಿ ಪಟ್ಟಿ ಕಟ್ಟಿಬಿಡಬೇಕು. ಮುಂಜಾನೆ ಎದ್ದು ಬಿಸಿ ನೀರಿನಿಂದ ತೊಳ್ಕೊತಾ ಬರಬೇಕು. ಇದೇ ರೀತಿ ನೀವು ಮಾಡ್ತಾ ಬಂದಲ್ಲಿ 100% ನಿಮ್ಮ ಕಾಲಿನಲ್ಲಿರುವಂಥ ಆಣೆ ಸಂಪೂರ್ಣವಾಗಿ ಹೊರಟೋಗುತ್ತೆ, ಕಾರ್ನ್ ಸಂಪೂರ್ಣ ಹೊರಟೋಗುತ್ತೆ. ಇದು ಒಂದನೇ ಮೆಥಡ್. ಈ ಭಾಳ ಯಾವುದೋ ಕಾರಣಗಳಿಂದಾಗಿ ನಮಗೆ ಟೊಮೆಟೊ ಸಿಗೋದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಅಂಥ ಸಂದರ್ಭದಲ್ಲಿ ನಿಂಬೆಹಣ್ಣನ್ನು ತಂದು, ನಿಂಬೆಹಣ್ಣನ್ನು ಕೂಡ ಸೇಮ್ ಮೆಥಡ್, ನಿಂಬೆಹಣ್ಣನ್ನು ಒಂದರಲ್ಲಿ ಎರಡು ಭಾಗ ಮಾಡಿ ಕಟ್ ಮಾಡಿ, ನಿಂಬೆಹಣ್ಣು ಕಟ್ ಮಾಡಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ಕಾಲನ್ನು ಚೆನ್ನಾಗಿ ಬಿಸಿ ನೀರನ್ನು ತೊಳ್ಕೊಂಡು ನಿಮಗೆ ನಿಮ್ಮ ಹೆಬ್ಬಟ್ಟೆಗಿದೆಯಾ ಅಥವಾ ಪಾದದಲ್ಲಾಗಿದೆಯಾ ಅಥವಾ ಹಿಮ್ಮಡಿಗಾಗಿದೆಯಾ ಎಲ್ಲಾಗಿದೆಯೋ ಅಲ್ಲಿ ನಿಂಬೆಹಣ್ಣಿನ ಅರ್ಧ ಭಾಗವನ್ನು ಇಟ್ಟು ಚೆನ್ನಾಗಿ ಟೈಟ್ ಮಾಡಿ. ನೀವು ಇದೇ ರೀತಿ ನೀವು ಸತತವಾಗಿ 20ರಿಂದ 30 ದಿವಸ ಆಗಿರ್ಬೋದು ಅಥವಾ 40 ದಿವಸ ಕಾರ್ನ್ ಸಂಪೂರ್ಣವಾಗಿ ಡೆಡ್ ಟಿಶ್ಯೂಸ್ ಹೋಗೋವರೆಗೂ ಇದೇ ರೀತಿ ಮಾಡ್ತಾ ಬನ್ನಿ. ಅಲ್ಲಿ ಎರಡನೇ ದಿನ, ಮೂರನೇ ದಿನ, ನಾಲ್ಕು ದಿನ ಆದಮೇಲೆ ಮೆತ್ತಗೆ ಬೀಳುತ್ತೆ. ಡೆಡ್ ಟಿಶ್ಯೂಸ್ ಎಲ್ಲ ವೈಟಾಗಿ ನಿಮ್ಗೆ ಕಾಣಿಸ್ತಾ ಇರುತ್ತೆ, ವೈಟಾಗಿ ಅನಿಸ್ತಾ ಇರುತ್ತೆ. ಈ ಕಡೆ ಎಲ್ಲ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ಎಲ್ಲಿ ಕಾರ್ನ್ ಇದೆಯೋ, ಎಲ್ಲಿ ಡೆಡ್ ಸ್ಕಿನ್ ಇದೆಯೋ ಅಲ್ಲಿ ನಿಮ್ಗೆ ವೈಟ್ ವೈಟ್ ಅನಿಸುತ್ತೆ. ಅದನ್ನು ಸಾಧ್ಯವಾದರೆ ರಿಮೂವ್ ಮಾಡ್ತಾ ಹೋಗ್ರಿ. ಮತ್ತು ಡೈಲಿ ನೈಟನ್ನು ನೀವು ಚೆನ್ನಾಗಿ ಬಿಸಿನೀರಿಂದ ಅದು ಚೆನ್ನಾಗಿ ಕ್ಲೀನ್ ಮಾಡಿ, ನೀವು ನಿಂಬೆಹಣ್ಣಿನ ಅರ್ಧ ಭಾಗ ಪೋರ್ಷನ್ನ ಕಟ್ಬಿಟ್ಟು ನೀವು ಚೆನ್ನಾಗಿ ಹೋಲ್ ನೈಟ್ ಬಿಟ್ಕೊಡಿ. ಬೆಳಗ್ಗೆ ತೆಗೆದು ಮತ್ತು ಸೇಮ್ ಬಿಸಿ ನೀರಿನಿಂದ ನೀವು ಚೆನ್ನಾಗಿ ಪಾದನ ತೊಳಿತಾ ಬನ್ನಿ. ಇದು ಎರಡನೇ ಮೆಥಡ್.
ಅಥವಾ ಯಾವುದೋ ಕಾರಣದಿಂದ ಇವು ಎರಡೂ ಮೆಥಡ್ ನಿಮ್ಗೆ ಮಾಡೋಕ್ಕಾಗಲ್ಲ ಅಂತಂದಾಗ ನೀವು ಮೂರನೇ ಮೆಥಡ್ ಅಲ್ವೇರಾದ ಒಂದು ಎಸಳನ್ನು ತಂದು ಅದರದ್ದು ಫ್ರಂಟ್ ಮತ್ತು ಬ್ಯಾಕನ್ನು ಕಟ್ ಮಾಡಿ ನಿಮ್ಗೆ ಎಲ್ಲಿ ಕಾರ್ನ್ ಇದೆಯೋ ಅಷ್ಟು ಪೋರ್ಷನ್ ಎಷ್ಟು ನಿಮ್ಗೆ ಫಾರ್ ಎಕ್ಸಾಂಪಲ್ ಒಂದು ಎಷ್ಟಿದೆ ಅಂತ ಇಟ್ಕೊಳ್ಳಿ ರೌಂಡ್, ಅಷ್ಟು ಪೋರ್ಷನ್ ಆಗೋಷ್ಟು ಇಷ್ಟೆಷ್ಟು ಅಲ್ವೇರಾ ಜೆಲ್ಲನ್ನು ನೀವು ಅಲ್ವೇರಾದ ಎಲೆಗಳನ್ನು ಚೆನ್ನಾಗಿ ಕಟ್ ಮಾಡಬೇಕು. ಈ ರೀತಿ ಫ್ರಂಟ್ ಲಾಸ್ಟಿಂದ ಕಟ್ ಮಾಡಿಬಿಟ್ಟು ಫ್ರಂಟಿನ ಸ್ವಲ್ಪ ಒಂದು ಲೇಯರನ್ನು ತೆಗೀರಿ. ಅದರದ್ದು ಅಲ್ವೇರಾ ಜೆಲ್ ಇರುತ್ತಲ್ಲ, ಆ ಜೆಲ್ಲಿನ ಮೇಲೆ ಸ್ವಲ್ಪ ಅರಿಶಿಣ ಹಾಕಿ, ಅದರ ಆ್ಯಂಟಿ ಕಾಸ್ಮೆಟಿಕ್ ಇರೋದರಿಂದ ಸ್ವಲ್ಪ ಅಲ್ವೇರಾನ ಕಟ್ ಮಾಡಿ ಈ ಕೆಳಗಿನ ಪೋರ್ಷನ್ ಹಾಗೆ ಇರಲಿ ಬಿಡಿ, ಮೇಲಿನ ಪೋರ್ಷನ್ ಒಂದು ಲೇಯರ್ನ ಸ್ವಲ್ಪ ತೆಗೀರಿ. ಅಲ್ಲಿ ಅಲ್ವೇರಾ ಜೆಲ್ ಇರುತ್ತಲ್ಲ, ಆ ಜೆಲ್ಲಿನ ಮೇಲೆ ಸ್ವಲ್ಪ ಅರಿಶಿಣ ಚಿಂಪಡಿಸಿದ ನಂತರ ಸೇಮ್ ಕಾಲು ಚೆನ್ನಾಗಿ ತೊಳೆದು ನಿಮ್ಗೆ ಎಲ್ಲಿ ಕಾರ್ನ್ ಆಗಿದ್ದು ಆ ಕಾರ್ನ್ ಮೇಲೆ ಚೆನ್ನಾಗಿ ಟೈಟಾಗಿ ಕಟ್ಟಿಬಿಡಿ. ಇದೇ ರೀತಿ ನೀವು ಕೆಲ ದಿನ ಕಾರ್ನ್ ಹೋಗೋವರೆಗೂ ನೀವು ಮಾಡ್ತಾ ಬಂದಲ್ಲಿ 100% ನಿಮ್ದು ಯಾವುದೇ ರೀತಿಯಾದಂಥ ಪ್ರೈಮರಿ ಆಗಿರ್ಬೋದು ಅಥವಾ ಸೆಕೆಂಡ್ರಿ ಆಗಿರ್ಬೋದು, ಯಾವುದೇ ರೀತಿಯಂಥ ಕಾರ್ನ್ ಇದ್ದರೂ ಕೂಡ ನೀವು 21 ದಿವಸ ಆಗಿರ್ಬೋದು ಅಥವಾ 30 ದಿವಸ ಆಗಿರ್ಬೋದು, ಕಾರ್ನ್ ಸಂಪೂರ್ಣ ಹೊರಟು ಹೋಗುತ್ತೆ. ಯಾವುದೇ ರೀತಿಯಂಥ ಡೆಡ್ ಟಿಶ್ಯೂಸ್ ಇರ್ಬೋದು ಅಥವಾ ಏನೋ ನಿಮಗೆ ಸಣ್ಣ ಗೊತ್ತಿರಲಾರ್ದ ಸಣ್ಣ ಮುಳ್ಳು ಇರಬಹುದು ಅಥವಾ ಡೆಡ್ ಸ್ಕಿನ್ ಡೀಪ್ ಹೋಗಿರಬಹುದು, ಹಾಗೆ ನಿಮ್ಗೆ ಯಾವುದೇ ರೀತಿಯಂಥ ಕಾರ್ನ್ ಇದ್ದರೂ ಕೂಡ ಸಂಪೂರ್ಣವಾಗಿ ಹೊರಟು ಹೋಗುತ್ತೆ. ಟಮಾಟದಾದ್ರೂ ಮಾಡಿ ಅಥವಾ ನಿಂಬೆ ಹಣ್ಣಿನಾದರೂ ಮಾಡಿ ಅಥವಾ ಅಲ್ವೇರಾ ಮತ್ತು ಅರಿಶಿಣದಾದ್ರೂ ಮಾಡಿ ನಿಮ್ಮ ಕಾರ್ನ್ ಸಂಪೂರ್ಣ ಹೊರಟೋಗುತ್ತೆ. ಮತ್ತು ನೀವು ಎಷ್ಟು ಸಾಧ್ಯನೋ ಅಷ್ಟು ನೀವು ಗೊತ್ತಿದ್ದರೆ ನಿಮಗೆ ಡಯಾಬಿಟಿಕ್ ಫುಟ್ಟನ್ನು ಯೂಸ್ ಮಾಡಿ. ಈ ಕಾರ್ನ್ ಹೋಗುವವರೆಗೂ ಡಯಾಬಿಟಿಕ್ ಫುಟ್ ಅನ್ನು ನೀವು ಯೂಸ್ ಮಾಡಿ. ಪಾದರಕ್ಷಣೆಯನ್ನು ನೀವು ಚಪ್ಪಲನ್ನು ಹಾರ್ಡಾಗಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಡಯಾಬಿಟಿಕ್ ಫುಟ್ ಅಂತ ಸ್ಲಿಪ್ಪರ್ ಎಲ್ಲ ಶಾಪ್ನಲ್ಲಿ ಸಿಗುತ್ತೆ. ಆ ಡಯಾಬಿಟಿಕ್ ಫುಟ್ ಸ್ಲಿಪ್ಪರ್ ಕೊಟ್ಟರೆ ಅಂದ್ರೆ ಕೊಡ್ತಾರೆ, ಅದಂತೂ ಯೂಸ್ ಮಾಡಿ. ಅಥವಾ ನಿಮಗೆ ಇದು ಸಿಗಲ್ಲ, ಚೆನ್ನಾಗಿ ಕಾಣಿಸಲ್ಲ, ಅದು ಸ್ವಲ್ಪ ಅದು ಯಾಕೋ ಬೇರೆ ಡಿಸ್ಕಂಫರ್ಟ್ ಅನಿಸಿದಾಗ ನೀವು ಎಷ್ಟು ಸಾಧ್ಯನೋ ಅಷ್ಟು ನೀವು ಬೂಟುಗಳನ್ನು ಹಾಕೊಳ್ಳಿ, ಶೂಸನ್ನು ಹಾಕ್ಕೊಳ್ಳಿ. ಶೂಸ್ ಹಾಕುವುದರಿಂದ ನಿಮ್ಮಲ್ಲಿರುವಂಥ ಕಾರ್ನ್ ಫುಟ್ಟಿನ ಸಂಪೂರ್ಣ ಡೆಡ್ ಟಿಶ್ಯೂಸ್ ಎಲ್ಲ ಹೊರಟು ಹೋಗುತ್ತೆ, ನಿಮ್ಮ ಕಾರ್ನ್ ಸಂಪೂರ್ಣ ಹೊರಟೋಗುತ್ತೆ ಮತ್ತು ಡೆಡ್ ಟಿಶ್ಯೂಸ್ ಎಲ್ಲ ಹೊರಟು ಹೋಗುತ್ತೆ. ನಿಮಗೆ ಕಾಲು ಹಿಮ್ಮಡಿ ಒಡೆಯೋದಿಲ್ಲ, ಮಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ, ಮತ್ತು ಡೆಡ್ ಟಿಶ್ಯೂಸ್ ಉಳಿಯೋದಿಲ್ಲ, ನಿಮ್ಮ ಕಾರ್ನ್ ಸಂಪೂರ್ಣ ಹೊರಟು ಹೋಗುತ್ತೆ ಮತ್ತು ಫುಟ್ ಕೂಡ ನಿಮಗೆ ಚೆನ್ನಾಗತ್ತೆ. ನೀವು ಎಷ್ಟು ಸಾಧ್ಯನೋ ಅಷ್ಟು ಶೂಸನ್ನು ಯೂಸ್ ಮಾಡಿ. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.